ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಪರಂಪರಾಗತ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಶ್ರೀ ಸೋಂದಾ ಸ್ವರ್ಣವಲ್ಲಿ ಶಿರಸಿ ಪರಮಪೂಜ್ಯರಿಗೆ ನಮ್ಮ ಹುಕ್ಕೇರಿ ಬೆಳಗಾವಿಯ ಶ್ರೀ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠದಿಂದ ನಮ್ಮ ಪರಮಪೂಜ್ಯ ಶ್ರೀ ಷಟ್ಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಗೀತಾಭಿಯಾರ್ಣವ ಎಂಬ ವಿಶೇಷ ಅಭಿದಾನವನ್ನಿತ್ತು ಗೌರವಿಸುತ್ತಿರುವ ವಿಷಯ ತಿಳಿದು ತುಂಬ ಸಂತೋಷವಾಯಿತು. ಪರಮಪೂಜ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಮಹಾತಪಸ್ವಿಗಳು. ಪೂಜ್ಯರು ಜಪ ತಪ ಅನುಷ್ಠಾನ ಅಧ್ಯಯನ ಅನುಸಂಧಾನಶೀಲರು. ಪೂಜ್ಯರು ಕಿಂಕರತ್ವ ಭಾವದಿಂದ ಶಂಕರ ಪೀಠಕ್ಕೆ ಗೌರವ ತರುತ್ತಿರುವ ಯತಿಶ್ರೇಷ್ಠರು. ಪೂಜ್ಯರು ಸೋಂದಾ ಸ್ವರ್ಣವಲ್ಲಿ ಮಠದ ಹಿರಿಮೆ ಗರಿಮೆಯನ್ನು ಹಿಮಾಲಯವಾಗಿಸಿದ ಮಹಾನುಭಾವರು. ಧಾರ್ಮಿಕ ವಿಷಯದಲ್ಲಿ ಪೂಜ್ಯರು ಅದೆಷ್ಟು ಅಚ್ಚುಕಟ್ಟೋ, ಭಗವದ್ಗೀತೆಯ ಪ್ರಚಾರ ಪ್ರಸಾರ ಮತ್ತು ಅಭಿಯಾನದ ವಿಷಯದಲ್ಲಿ ಅವರು ಅಷ್ಟೇ ಕಟ್ಟುನಿಟ್ಟು. ಭಗವದ್ಗೀತೆ ಬರೀ ಭಗವದ್ಗೀತೆಯಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನ ಆತ್ಮಗೀತೆ. ಭಗವದ್ಗೀತೆ ಕೃಷ್ಣಾರ್ಜುನರ ಆತ್ಮಕಥೆಯಲ್ಲ, ಅದು ಕೃಷ್ಣಾರ್ಜುನರ ಆತ್ಮಗತ. ಅದು ಪ್ರತಿಯೊಬ್ಬ ಮನುಷ್ಯನ ಆತ್ಮಗತವೂ ಹೌದು, ಆತ್ಮಕಥೆಯೂ ಹೌದು. ಭಗವದ್ಗೀತೆಯಲ್ಲಿ ವಿಷಾದವನ್ನು ಪ್ರಸಾದವಾಗಿಸುವ ಶಕ್ತಿ ಇದೆ. ಭಗವದ್ಗೀತೆಯಲ್ಲಿ ಅವಶೇಷವನ್ನು ವಿಶೇಷವಾಗಿಸುವ ಸಾಮರ್ಥ್ಯವಿದೆ. ಆತ್ಮವಿಶ್ವಾಸವನ್ನು ಕಳೆದುಕೊಂಡು ರಥದ ಹಿಂದೆ ಹೋಗಿ ಕುಳಿತ ಅರ್ಜುನನಲ್ಲಿ ಮತ್ತೆ ಆತ್ಮವಿಶ್ವಾಸವನ್ನು ತುಂಬಿ ಆತನನ್ನು ಮತ್ತೊಮ್ಮೆ ಮುಖ್ಯವಾಹಿನಿಗೆ ಕರೆತಂದು ನಿಲ್ಲಿಸಿದ ಭಗವದ್ಗೀತೆ ಸಾಮಾನ್ಯ ಗ್ರಂಥವಲ್ಲ, ಅದು ಸತ್ತವರನ್ನು ಬದುಕಿಸುವ ಮರುಜವಣಿ ಇದ್ದ ಹಾಗೆ. ಭಗವದ್ಗೀತೆಯ ಪ್ರತಿಯೊಂದು ಶ್ಲೋಕದಲ್ಲೂ ಸಂಜೀವಿನಿ ಸ್ಪರ್ಶವಿದೆ. ಅದು ಮನುಷ್ಯನ ಶೋಕವನ್ನು ದೂರ ಮಾಡಿ ಪ್ರತಿಯೊಬ್ಬ ಮನುಷ್ಯನನ್ನು ಅದು ಶ್ಲೋಕವಾಗುವಂತೆ ಮತ್ತು ಅಮರ ಗೀತೆಯಾಗುವಂತೆ ಮಾಡುತ್ತದೆ. ಭಗವದ್ಗೀತೆ ಬರೀ ಭಗವದ್ಗೀತೆಯಲ್ಲ, ಅದು ಆತ್ಮವಿಶ್ವಾಸದ ಅಮರಗೀತೆ. ಇಂಥ ಭಗವದ್ಗೀತೆಯನ್ನು ಮನೆ ಮನೆಗೆ ತಲುಪಿಸುವ ಮತ್ತು ಮನ ಮನಕ್ಕೆ ತಲುಪಿಸುವ ಮಹಾಮಣಿಹಕ್ಕೆ ಹೆಗಲು ಕೊಟ್ಟ ಸೋಂದಾ ಸ್ವರ್ಣವಲ್ಲಿಯ ಪರಮಪೂಜ್ಯರು ನಾಡಿನ ತುಂಬೆಲ್ಲ ಅದ್ಭುತ ಪರಮಾದ್ಭುತ ಕ್ರಾಂತಿಯನ್ನು ಮಾಡಿದ್ದಾರೆ. ಅವರ ಗೀತಾ ಅಭಿಯಾನ ನೂರಕ್ಕೆ ನೂರು ಯಶಸ್ವಿಯಾಗಿದೆ. ಗೀತಾ ಅಭಿಯಾನದ ಸಮುದ್ರದಂತಿರುವ ಪೂಜ್ಯರಿಗೆ ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಗೀತಾಭಿಯಾನವ ಗೀತಾ ಅಭಿಯಾನಾರ್ಣವ ಗೀತಾಭಿಯಾನಾರ್ಣವ ಎಂಬ ಅಭಿದಾರ ಗೌರವವನ್ನು ಸಲ್ಲಿಸುತ್ತಿರುವುದು ನಿಜಕ್ಕೂ ಸೂಕ್ತ ಮತ್ತು ಸಮುಚಿತ. ಸೋಂದಾ ಸ್ವರ್ಣವಲ್ಲಿ ಪೂಜ್ಯರ ಕುರಿತು ನಮಗೆ ಅಪಾರ ಗೌರವವಿದೆ. ನಾವು ಸಂಯುಕ್ತ ಕರ್ನಾಟಕ ಪತ್ರಿಕೆಗೆ ಅಂಕಣಗಳನ್ನು ಬರೆಯುತ್ತಿದ್ದ ಸಮಯದಲ್ಲಿ ಪೂಜ್ಯರು ಕೂಡ ಅಂಕಣಗಳನ್ನು ಬರೆಯುತ್ತಿದ್ದ ಕಾರಣದಿಂದಾಗಿ ಅವರು ನಮ್ಮ ಸಹ ಅಂಕಣಕಾರರು ಕೂಡ ಅಹುದು. ಹುಕ್ಕೇರಿ ಹಿರೇಮಠದಿಂದ ಗೀತಾಭಿಯಾನಾರ್ಣವ ಗೌರವಕ್ಕೆ ಭಾಜನರಾದ ಪೂಜ್ಯರನ್ನು ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇವೆ. ಹುಕ್ಕೇರಿಯ ನಮ್ಮ ಚಂದ್ರಶೇಖರ ಶಿವಾಚಾರ್ಯರು ವಿದ್ಯಾವತ್ಸಲರು ಮತ್ತು ಜ್ಞಾನನಿಷ್ಠರು. ವಿದ್ಯಾವಂತರನ್ನು ಕಂಡರೆ ಅವರು ತಕ್ಷಣ ಜಗದಗಲ ಮುಗಿಲಗಲ ಮಿಗೆಯಗಲವಾಗುತ್ತಾರೆ. ಇದನ್ನು ನಾವು ಹಾಗೆ ಸುಮ್ಮನೆ ಹೇಳುತ್ತಿಲ್ಲ, ಇದು ನಮ್ಮ ಅನುಭವಕ್ಕೆ ಬಂದಿರುವ ವಿಷಯ. ನಮ್ಮ ಹುಕ್ಕೇರಿ ಶ್ರೀಗಳು ಸ್ಪಂದನೆ, ಸಂವೇದನೆ, ಸಮರ್ಪಣೆಯ ತ್ರಿವೇಣಿ ಸಂಗಮ. ನಾವು ಅವರನ್ನು ಅಪ್ಪಿಕೋ ಒಪ್ಪಿಕೋ ಚಳುವಳಿಯ ಸ್ವಾಮೀಜಿ ಎಂದೇ ಕರೆಯುವುದು. ಅವರು ಸದಾಬಹಾರ್ ಮತ್ತು ನಿರಂತರ ಮತ್ತು ಅವರೊಂದು ನಿತ್ಯೋತ್ಸವ. ಒಂದಲ್ಲ ಇನ್ನೊಂದು, ಇನ್ನೊಂದಲ್ಲ ಮತ್ತೊಂದು ಕಾರ್ಯ ಹಾಗೂ ಕಾರ್ಯಕ್ರಮದಲ್ಲಿ ಅವರು ತಮ್ಮನ್ನು ತಾವು ಚರ್ವಿತ ಚರ್ವಣಗೊಳಿಸಿಕೊಂಡಿರುತ್ತಾರೆ. ಅವರ ಬಗ್ಗೆ ನಮಗೆ ಅಪಾರ ಗೌರವ, ಹೆಮ್ಮೆ, ಅಭಿಮಾನವಿದೆ. ಗೀತಾಭಿಯಾನಾಚಾರ್ಯ ಸೋಂದಾ ಸ್ವರ್ಣವಲ್ಲಿ ಪೂಜ್ಯರನ್ನು ಅಭಿನಂದಿಸುತ್ತಿರುವ ಪೂಜ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ನಾವು ಆಪ್ತವಾಗಿ ಮತ್ತು ಆತ್ಮೀಯವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇವೆ.